ನಮಸ್ಕಾರ, welcome back to my YouTube channel vishukannadavlogs. ತುಂಬ ದಿನ ಆದಮೇಲೆ ನಾನು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಗ್ಯಾಪ್ ತೊಗೊಂಡಿದ್ದೀನಿ. ಯಾಕೆ ಅಂತ ಈ ವಿಡಿಯೋನಲ್ಲಿ ಹೇಳ್ತೀನಿ ನೋಡಿ.
ಹಾಂ, ಹೇಳಿ. ಕಾರ್ ಕೊಡಿಸ್ಬೇಕಾ? ಯಾಕಾರು? ಹ್ಞೂ ಹ್ಞೂ ಹಾಂ, ಸರಿ, ಆಯಿತು. ಆ ಕಾರ್ ಹೆಸರೇನಪ್ಪ? ಹಾಂ, ಜೀಪ್. ಜೀಪ್. ಮತ್ತೆ ಬೇರೆ ಯಾವುದೋ ಕೇಳ್ದಂಗಿತ್ತು, ಅದ್ಯಾವುದೋ ಸೌಂಡ್ ಬರುತ್ತೆ ಅಂತಿದ್ದಲ್ಲ. ಅಯ್ಯೋ, ಬುಸ ಬೇಕಾ? ಹಾಂ, ಅದು ಸೌಂಡ್ ಹೆಂಗೆ ಮಾಡುತ್ತೆ? ಹ್ಞೂ, ನೀನೇನಾದ್ರು ಮಾತಾಡಿದ್ರೆ ಕೇಳಿಸಲ್ಲ ನಿಂಗೆ. ಆ ಬೈಕ್ ಬೇಕಾ? ಆದರೆ ಮಿನಿ ವರ್ಷನ್ ಇಲ್ವಲ್ಲ ಗುರು, ಏನು ಮಾಡೋಣ? ಚಿಕ್ಕವ್ರಿಗಿಲ್ವಾ? ನೀನು ದೊಡ್ಡವನ ಹೋಗ್ಬೇಕಲ್ಲ ಬೇಗ. ಚಿಕ್ಕದು ಕೊಡ್ಸ್ಲಾ? ಇಷ್ಟೇನಾ? ಅಯ್ಯೋ, ಸರಿ, ನೀನು ದೊಡ್ಡವನಾದ್ಮೇಲೆ ಕೊಡ್ತೀನಿ. ಬೇಗ ದೊಡ್ಡನಾಗು. ಓ, ಅಯ್ಯೋ, ಬುಸಲ್ಲಿ ಗೊತ್ತಿತ್ತು. ಯಾರಿಗೆ ಸಲ ಎತ್ತಬೋದು? ಈಗ ಆಯ್ತು ಜಿ, ಅಲ್ಲಿ ಕೇಳಿಸ್ಕೊಳ್ಳಿ ಜಿ ಒಂದು ನಿಮಿಷ ವಿಶ್ವಕ್ಕನ ಮಾತನ್ನ. ನೀವು ಬೇಗ ದೊಡ್ಡವನಾಗಿ ಜಿ. ಸುಮ್ಮನೆ ನಿನ್ನ.
ಸೊ ಅವ್ನಿಗೇನು ಬೇಕೋ ಅವ್ನ ಲಿಸ್ಟ್ ಹಿಂಗೆ ಹೇಳ್ದ, ಇವ್ನಿಗೇನು ಬೇಕೋ ಅವ್ನ ಲಿಸ್ಟ್ ಹಿಂಗೆ ಹೇಳ್ತಾ ಇದ್ದಾನೆ, because summer holidays ಅಂತ. ಹಾಗೆ ಪ್ರಜ್ಞಾನ್ದು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇತ್ತು, ಅವನ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಈ ವ್ಲಾಗಲ್ಲೇ ಎಲ್ಲ ಕೂಡ ಬರುತ್ತೆ. ಮತ್ತು ನಾನು ಏನು ತಿಂತೀನಿ, ಮನೇಲಿ ಏನು ಮಾಡ್ತೀನಿ, ಏನು ತರಲೆ ಮಾಡ್ತೀನಿ, ಪ್ರತಿಯೊಂದು ರ್ಯಾಂಡಮ್ ಆಗಿ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ಇಷ್ಟ ಆದರೆ ಲೈಕ್.
ಸೊ ನಮ್ಮ ಮನೇಲಿ ಉಪ್ಪಿನಕಾಯಿ ಮಾಡಿದ್ದಾರೆ. ಹಿಂಗೆ ಅನ್ನಂಗೆ ಮಾಡ್ತಾರೆ ನಮ್ಮ ಚಿಕ್ಕಮ್ಮ. ಹಿಂಗೆ ಹೆಂಗೆ ಹಿಂಗೆ ಅದು ಹೆಂಗಿರುತ್ತೆ ಅಂತ ನಾನು ತಿಂದು ಹೇಳ್ತೀನಿ, ಓಕೆನಾ? ಉಪ್ಪು ಖಾರ ಹಾಕಿ. ಓ ಮೈ ಗಾಡ್, ತಿನ್ನಬೇಕು, ಚೆನ್ನಾಗಿರ್ಬೇಕು. ಸತ್ತಾದ್ಮೇಲೆ ಏನೂ ತಿನ್ನೋಕ್ಕಾಗಲ್ಲ, ಅದಕ್ಕೆ. ಇದು ನಮ್ಮ ಆಂಟಿ, ಕೆಳಗಡೆ ಮನೆ ಆಂಟಿ ಕೊಟ್ಟಿರೋದು. ಸ್ಮೆಲ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿದೆ. ನಾನು ಅಂದ್ಕೊಂಡಕ್ಕಿಂತ ಜಾಸ್ತಿನೇ ಚೆನ್ನಾಗಿದೆ ಇದು. ಓ ಮೈ ಗಾಡ್, ನೆಲ್ಲಿಕಾಯಿ ಉಪ್ಪಿನಕಾಯಿ ಹೆಂಗಿರುತ್ತೆ? ನನಗೆ ಬಿಸಿ ಅನ್ನ, ತುಪ್ಪ, ಉಪ್ಪಿನಕಾಯ್ದು ಗೊಜ್ಜು ಸಖತ್ತಿಷ್ಟ ಆ್ಯಕ್ಚುಲಿ.
ಇದು ನೆಲ್ಲಿಕಾಯಿ ಉಪ್ಪಿನಕಾಯಿ ನಮ್ಮ ತಾತ ಮಾಡಿಸ್ಕೊಳ್ಳೋರು. ನಮ್ಮ ತಾತ ಆದ್ಮೇಲೆ ತುಂಬ ರೇರು. ನಮ್ಮ ತಾತ ಹೋಗಾದ್ಮೇಲೆ ತುಂಬ ರೇರು. ಈ ಸ್ಮೆಲ್ಗೆ ನನಗೆ ನಮ್ಮ ತಾತಂದು ಕೈ ತುತ್ತು ನೀಟಾಗಿ ಕಲ್ಸಿ ತಿನ್ಸೋರು. ಅದು ಸಖತ್ ನೆನಪಾಗ್ತಾ ಇದೆ, ಅಷ್ಟು ಚೆನ್ನಾಗಿದೆ ಇದು ಸ್ಮೆಲ್. ನಮ್ಮ ತಾತ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡ್ಸೋರು, ಸಖತ್ ಮಾಡ್ಸೋರು. ಮಾಗಡಿಯಿಂದನೇ ಇದು ತುಮಕೂರಿಂದ ಬಂದಿರುತ್ತೆ ಪ್ರಾಬಬ್ಲಿ. ಕೆಳಗಡೆ ಮನೆ ಆಂಟಿ ಕೊಟ್ಟಿರೋದ್ರಿಂದ ನಮ್ಮ ತಾತ ಮಾಗಡಿಯಿಂದ ತರಿಸೋರು, ಅಕ್ಕಪಕ್ಕನೇ. ಬಟ್ ಅದೇ ನೆಲ್ಲಿಕಾಯಿ ಥರನೇ ಇದೆ. ನಾನು ತಿಂದು ಕೇಳ್ತೀನಿ ಹೆಂಗೆ ಅಂತ. ಹಾಗಲಕಾಯಿ ಕೊಟ್ಟರೆ ತಿನ್ನಲ್ಲ, ನೆಲ್ಲಿಕಾಯಿ ಕೊಟ್ಟರೆ ಪೂರ್ತಿ ತಿನ್ಬೋದು ನೆಲ್ಲಿಕಾಯಿ ಮತ್ತೆ ಮಾವಿನಕಾಯಿ ಉಪ್ಪಿನಕಾಯಿ ಅಷ್ಟೇ. Thank you.
ಇವಾಗ ನಮ್ಮ ಅತ್ತೆ ತಿಂದ್ಬಿಟ್ಟು ಹೇಳ್ತಾರೆ ಉಪ್ಪಿನಕಾಯಿಗಳನ್ನ. ನಲ್ಲಿಕಾಯಿ ಉಪ್ಪಿನಕಾಯಿ ತಾತನ ಟೈಮಲ್ಲಿ ತಿಂತಾ ಇದ್ವಿ, ಮಾವಿನಕಾಯಿ ಉಪ್ಪಿನಕಾಯಿ ನಮ್ಮ ಚಿಕ್ಕಮ್ಮ ಹಿಂಗನ್ನಂಗೆ ಮಾಡ್ತಾರೆ ಅಂತ ಹೇಳಿದ್ದೀನಿ. ಈಗ ನೀನು ತಿಂದ್ಬಿಟ್ಟು ಹೇಳು ಹೆಂಗೆ ಅಂತ.
ತುಂಬಾ ಚೆನ್ನಾಗಿದೆ.
ನೀ ತಿನ್ನು, ತುಂಬ ಚೆನ್ನಾಗಿದೆ ಅಂತೆ. ತಿನ್ನು, ತಿಂದೆ ಮಾ, ತಿಂದೆ ಮಾ.
ವಿಷ ಆದ್ರೂ ಅಷ್ಟೇ. ನೆಲ್ಲಿಕಾಯಿ ಉಪ್ಪಿನಕಾಯಿ. ಅದು ನೆಲ್ಲಿಕಾಯಿ ಅಲ್ಲ, ಎಳ್ಳಿಕಾಯಿ, ಎಳ್ಳಿಕಾಯಿ ಉಪ್ಪಿನಕಾಯಿ. ಮಿಸ್ಟೇಕ್ ಆಗ್ಬಿಟ್ಟಿದೆ, ಮಿಸ್ಟೇಕ್ ಆಗ್ಬಿಟ್ಟಿದೆ, ಮಿಸ್ಟೇಕ್. ಅದು ಇದು ತುಂಬಾ ಚೆನ್ನಾಗಿದೆ. ನೆಲ್ಲಿಕಾಯಿ ಉಪ್ಪಿನಕಾಯಿ. ಅದ್ರ ಪಕ್ಕದಲ್ಲಿ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಇದೆ, ತಿನ್ನು.
ನಮ್ಮ ವಿದ್ವಾನು ಕೋಲ್ಡ್ ಕಾಫಿ ಮಾಡಿದ್ದಾನೆ, ಕ್ರೇಜಿಯಾಗಿ ಮಾಡಿದ್ದಾನೆ. ತಿರುಗ್ಸು ಹಂಗೆ, ಹಿಂಗೆ ತಿರುಗ್ಸು ತೋರ್ಸೋಣ. ಸ್ಪೂನ್ ತಿರುಗ್ಸು, ಎಷ್ಟು ಚೆನ್ನಾಗಿ ಮಾಡಿದ್ಯಾ ನೀನು. ಐಸ್ ಕ್ಯೂಬ್ ಎಲ್ಲ ಕಾಣಿಸ್ತಾ ಇಲ್ಲ, ಕರ್ಗೋಯ್ತೋ. ಏನೇನು ಹಾಕ್ತೆ ಚಿನ್ನಿ?
ಕಾಫಿ ಪುಡಿ ಹಾಕ್ದೆ.
ಒಂಚೂರು ನೀರು ಹಾಕ್ದೆ, ಶುಗರ್ ಹಾಕ್ದೆ, ಶುಗರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಹಾಲು ಹಾಕ್ದೆ ಅಷ್ಟೇ. ಅಲ್ಲ, ಕೋಲ್ಡ್ ವಾಟರ್ ರಾತ್ರಿ ಇಟ್ಟಿದ್ದ ಮತ್ತೆ ಅದೇ ಐಸಿಗೆ ಇಷ್ಟೊಂದು ಕೋಲ್ಡ್ ಆಗೈತಾ? ನಾ ಕುಡಿದ್ಬಿಟ್ಟೆ ಎಲ್ಲ. ನಾನೇ ಕುಡ್ದಿಲ್ಲ. Yummy in our tummy. <laughs> ಹೆಂಗಿದೆ ಮಾಮ? ಟ್ರೈ ಮಾಡಿ ಮಾಮ, ಇದು ಸಖತ್ತಾಗಿ ಮಾಡೋನೆ. ಕೋಲ್ಡ್ ಕಾಫಿ ಸೂಪರ್ ಮಾಡೋನೆ. ಕೋಲ್ಡ್ ಕಾಫಿ ಟೈಪ್ ಮಾಡೋ ಕೊಡು ಪಪ್ಪಂಗೆ. ಒಂದು ಸ್ಪೂನ್ ಟ್ರೈ ಮಾಡಿ ಮಮ್ಮ, ಸಖತ್ತಾಗೈತೆ. ಒಂದ್ಸಲಿ ಟೇಸ್ಟ್ ಮಾಡ್ಕೊಂಡು ಅಲ್ಲಿ ನಾನು ಕುಡಿತೀನಿ. Crazy, thank you. ಇದಕ್ಕೆ ಇನ್ನೊಂದ್ಸತಿ ಸಂಜೆ ಮಾಡೋಣ, ಐಸ್ ಕ್ರೀಮ್ ತೊಗೊಂಬರೋಣ ವೆನಿಲ್ಲದು, ಅದನ್ನ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಡೋಣ. ಬಾಲತಕ್ಕ ನಾ ಆಚೆ ತಿನ್ಕೊಂತೀನಿ. ಬಾ. ಎಲ್ಲ ರೆಡಿನಾ? ಅವರೆಲ್ಲ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡೋ ಹುಡುಗನೇ ಇಲ್ಲ. ಹಾ? ಇಲ್ಲ ಇಲ್ಲ. ಅಕ್ಕ, ವೈಟ್ ಚಪ್ಪಲಿ ಹಾಕೊಳ್ಳ, ಬ್ಲಾಕ್ ಚಪ್ಪಲಿ? ಎರಡು ಮೂರು ಆಪ್ಷನ್ ಇದೆ ನಮಗೆ ವೈಟ್ ಹಾಕೊಳ್ಳೋಕೆ. ಚಿಕ್ಕ ಚಿಕ್ಕ. ಬಾ, ನೀ ಬರಲೇನಾ? ಏನು ಹೋಗಲ್ಲ ಸಾಕಾಗಿ ಇವಾಗ.
ನಾವೆಲ್ಲರೂ ರೆಡಿಯಾಗಿ ಹೊರಟಿದ್ದು ಪ್ರಗ್ಯಾನ್ ಆ್ಯನ್ಯುವಲ್ ಡೇ ಪರ್ಫಾರ್ಮೆನ್ಸ್ಗೆ. ನಾನು, ಅತ್ತೆ, ಪ್ರಗ್ಯಾನ್, ವಿದ್ವಾನ್ ಫಸ್ಟ್ ಹೋದ್ವಿ. ಆಮೇಲೆ ನಮ್ಮ ಚಿಕ್ಕಮ್ಮ ಬಂದು ಜಾಯ್ನ್ ಆದರು. ಮನೆ ಹತ್ರನೇ ಒಂದು ಆಡಿಟೋರಿಯಂನಲ್ಲಿ ಅರೇಂಜ್ ಮಾಡಿದರು. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಅವನು ಕೂಡ ಚೆನ್ನಾಗಿ ಡ್ಯಾನ್ಸ್ ಆಡ್ದ. ನಾನು ಮುಂಚೆನೇ ಹೇಳ್ದಂಗೆ ಯಾಕೆ ನಾನು ಕನ್ಸಿಸ್ಟೆಂಟಾಗಿ ವ್ಲಾಗ್ಸ್ನ ಹಾಕ್ತಾ ಇಲ್ಲ ಅನ್ನೋದಕ್ಕೆ ಇವಾಗ ಮಾತಾಡೋಣ ಅಂತ ಅನ್ನಿಸ್ತು. ಇವಾಗ ಮಾತಾಡಿಬಿಟ್ಟು ಆಮೇಲೆ ಮಾಡಿ ತೋರಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ಮೇಲಿಂದ ಕನ್ಸಿಸ್ಟೆಂಟಾಗಿ ಬರುತ್ತೆ. ರೀಸನ್ ಏನು ಅನ್ನೋದಾದರೆ, ನನಗೆ ನನ್ನ ಫ್ರೆಂಡ್ಸೇ ಕೇಳ್ತಾಯಿದ್ರು, ಮತ್ತು ನಮ್ಮ ಮನೇಲೂ ಬಿಟ್ಬಿಟ್ಟ ಅದನ್ನು ಅಂತ ಕೇಳಿದ್ರು. ಅದಕ್ಕೋಸ್ಕರ ಇದರಲ್ಲಿ ಉತ್ತರ ಕೊಡೋಣ ಅಂತ ನಾನು ಕೊಡ್ತಾಯಿದ್ದೀನಿ. ಆ್ಯಕ್ಚುಲಿ ಮನೆಯವ್ರಿಗೆ ಗೊತ್ತು ಯಾಕೆ ಅಂತ. ಜಸ್ಟ್ because ನಾನು ಏನೋ ಒಂದು ಕೆಲಸ ಮಾಡ್ತಾಯಿದ್ದೀನಿ, ಕೆಲಸ ಮಾಡ್ಕೊಂಡು ಇದನ್ನು ಮಾಡ್ತಾ ಇರೋದು. ಸೊ ನಂದು ವರ್ಕ್ ಫ್ರಮ್ ಹೋಮ್ ಜಾಬ್ ಆಗಿರೋದ್ರಿಂದ ನನಗೆ ಪ್ರಾಪರ್ ಶಿಫ್ಟ್ ಟೈಮಿಂಗ್ಸ್ ಇದೆ, ಅದ್ರ ಮೇಲೂ ನಾನು ಎಕ್ಸೀಡಾಗಿ ಕೆಲಸ ಮಾಡೋ ಥರ ಆಗುತ್ತೆ. ಆಮೇಲೆ ನನಗೆ ರೆಸ್ಟ್ ಬೇಕು ಅಂತ ಅನಿಸುತ್ತೆ. ಸೊ ಆ ರೀಸನಿಂದ ನಾನು ಕನ್ಸಿಸ್ಟೆಂಟಾಗಿ ವ್ಲಾಗ್ಸ್ನ ಪೋಸ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ನನ್ನ ಬರ್ಡೇದೆ ನಾನು 12 ಡೇಸ್ ಆದಮೇಲೆ ಪೋಸ್ಟ್ ಮಾಡಿದೆ. ಯುಗಾದಿ ಹಬ್ಬದ್ದು ಅದಾದಮೇಲೆ ಆಗಿರೋದು. ನಾನು ವ್ಲಾಗ್ಸ್ ಏನು ಮಾಡ್ಕೋತಾ ಇದ್ದೀನಿ ಅಷ್ಟು ನಾನು ಕಾನ್ಸಂಟ್ರೇಟ್ ಮಾಡಿ ಮಾಡ್ತಾಯಿದ್ದೀನಿ. ಎಲ್ಲೆಲ್ಲಿಗೆ ಹೋಗ್ತೀನಿ, ಏನು ಮಾಡ್ತೀನಿ, ಏನು ತಿಂತೀನಿ ಎಲ್ಲನೂ. ಬಟ್ ಟು ಬಿ ಫ್ರ್ಯಾಂಕ್, ಅದನ್ನು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅದಕ್ಕೆ ನನಗೆ ಟೈಮ್ ಆಗ್ತಾಯಿಲ್ಲ. ಆ ಲೆವೆಲ್ ಸ್ಟ್ರೆಸ್ ಇದೆ ನನಗೆ. ಸೊ ಇವಾಗ ಒಂದೇ ಹೇಳೋದು, ಮಾತಾಡೋಕ್ಕಿಂತ ಮಾಡಿ ತೋರಿಸೋದು ನನ್ನ ಒಂದು ಅಭ್ಯಾಸ. ಸೊ ಅದನ್ನೇ ಮಾಡ್ತೀನಿ. ಈಗ ಈ ಟಾಪಿಕ್ ಬಿಟ್ಬಿಟ್ಟು ಈ ವಿಡಿಯೋಗೆ ಸಂಬಂಧಪಟ್ಟಿದ್ದು ಮಾತಾಡ್ತೀನಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಅವ್ನು ಕೂಡ ಚೆನ್ನಾಗಿ ಡ್ಯಾನ್ಸ್ ಆಡ್ದ. ಆ ಕ್ಲಿಪ್ಪಿಂಗ್ ಕೂಡ ಬರುತ್ತೆ. ನಾವು ಹೋಗಿ ಕೂತ್ವಿ, ಆಮೇಲೆ ನಮ್ಮ ಚಿಕ್ಕಮ್ಮ ಬಂದು ಜಾಯ್ನ್ ಆದರು. ಈಗ ನನ್ನ ಮಗ ಡ್ಯಾನ್ಸ್ ಆಡ್ತಾನೆ ನೋಡಿ, ಅವನ್ನ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನನಗೆ ಅವ್ನು ಹೋಲ್ ಆ್ಯಂಡ್ ಸೋಲ್ ಔಟ್ಫಿಟ್ಟಲ್ಲಿ ಇಷ್ಟ ಆಗಿದ್ದು ಅಂದರೆ ಅವನ್ನ ರೆಡಿ ಮಾಡಿರೋ ರೀತಿ, ಲಿಪ್ಸ್ಟಿಕ್ ಎಷ್ಟು ಚೆನ್ನಾಗಿ ಹಾಕಿದ್ರು. ನಾನು ಅಂದ್ಕೊಂಡೆ ಇವನು ಹೆಣ್ಮಗು ಆಗಿದ್ದಿದ್ರೆ ಸಖತ್ತಾಗಿರ್ತಿತ್ತು ಅಂತ. ಅಷ್ಟು ಮುದ್ದಾಗಿ ಡ್ಯಾನ್ಸ್ ಮಾಡ್ದ. ಅವನದೇ welcome dance ಆಗಿತ್ತು. ಅದಾದಮೇಲೆ ಎಷ್ಟೊಂದು ಡ್ಯಾನ್ಸಸ್ ಬಂತು. ಬಟ್ ನನಗೆ ಏನಂತಾರೆ, ವಿಡಿಯೋಸ್ ಮಾಡ್ಕೊಂಡಿದ್ರು ಇಲ್ಲಿ ಹಾಕಿದ್ರೆ ಲಾಂಗ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕೈಂಡ್ ಆಫ್ ಸೆಲ್ಫಿಶ್ ಅಂತ ಅನ್ಕೊಬೋದು. ನನ್ನ ಮಗಂದು ಮಾತ್ರ ನಾನು ಏನು ಡ್ಯಾನ್ಸ್ ಪರ್ಫಾರ್ಮೆನ್ಸು ವೀಡಿಯೋ ಹಾಕಿದ್ದೀನಿ. Welcome dance ಚೆನ್ನಾಗಾಯಿತು. ಅದಾದಮೇಲೆ ಸಂತೋಷಕ್ಕೆ ಸಾಂಗಿಗೆ ಹೋಗಿ ಅವನೇ ಪ್ರಾಕ್ಟೀಸಿಗೆ ನಿಂತ್ಕೋತಾ ಇದ್ನಂತೆ. ನಾವು ಅಂದ್ಕೊಂಡ್ವಿ ಎರಡು ಡ್ಯಾನ್ಸಿಗೆ ಎನ್ರೋಲ್ ಆಗಿದ್ದಾನೆ ಅವನು ಅಂತ. ಬಟ್ ಅವನಿಗೆ ಫ್ರೀ ಟೈಮ್ ಇರ್ತಿತ್ತಲ್ಲ, ಆವಾಗ ಬೇರೆ ಟ್ರೂಪ್ ಅವ್ರ ಮಕ್ಕಳ ಟ್ರೂಪಿನ ಡ್ಯಾನ್ಸಿಗೆ ಹೋಗ್ಬಿಟ್ಟು ಅವನು ಅದನ್ನು ಆಡ್ತಿದ್ನಂತೆ. ಸೊ ನಾವು ನೋಡ್ತಾ ಇದ್ವಿ, ಆ ಸಂತೋಷಕ್ಕೆ ಸಾಂಗ್ ಬಂದಾಗ ಅವ್ರಿಗಿಂತ ಜಾಸ್ತಿ ಇವನು ಎಕ್ಸೈಟ್ ಆಗಿದ್ದ. Because ಅವ್ನು ನಮ್ಮ ಜೊತೆ ಬಂದಾಗಲೇ ಕುತ್ಕೊಂಡ್ಬಿಟ್ಟಿದ್ದ. ಔಟ್ಫಿಟ್ ಎಲ್ಲ ಚೇಂಜ್ ಮಾಡಿ ಕಳಿಸಿದ್ರು. ನೆಕ್ಸ್ಟ್ ಲೆವೆಲ್ ಏನೋ ಎಕ್ಸೈಟ್ಮೆಂಟಲ್ಲಿದ್ದೆ ನಾನಂತೂ. ಕೆಳಗಡೆ ಕೂತ್ಕೊಂಡ್ಬಿಟ್ಟಿದ್ದೆ. ಆ ಆಡಿಟೋರಿಯಂ ಚೇರಲ್ಲಿ ಕೆಳಗಡೆ ಕೂತ್ಕೊಂಡು ನಾನು ವೀಡಿಯೋ ಮಾಡಿಕೊಂಡೆ, because I wanted it to be perfect. So ಈ ವಿಡಿಯೋ ಇಷ್ಟ ಆದರೆ, ಅವ್ನ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ವೀಡಿಯೋ ಎಲ್ಲ ಇಷ್ಟ ಆದರೆ ಹೇಳಿ ನನಗೆ ಕಮೆಂಟ್ಸ್ನಲ್ಲಿ. Because ಮಕ್ಕಳು ಏನು ಮಾಡಿದ್ರು ಚೆನ್ನಾಗೇ ಇರುತ್ತೆ ಅಲ್ವಾ? ಸೊ ಹಾಂ, ಇದಾದಮೇಲೆ ನಾವು ಏನೇನು ಮಾಡಿದ್ವಿ ಅಂತ, ನಮ್ಮ ಪ್ಲ್ಯಾನ್ ಆ್ಯಕ್ಚುಲಿ ರಾಜಾಜಿನಗರ್ಗೆ ಹೋಗಬೇಕು ಮತ್ತು ಒಂದು ಮೈಸೂರು ಸಿಲ್ಕ್ ಸ್ಯಾರಿ ನೋಡೋಕೆ ಹೋಗಬೇಕು ಅಂತೆಲ್ಲ ಇತ್ತು. ಬಟ್ ಏನಾಯಿತು ಅಂದರೆ ಮಳೆ ಬಂದುಬಿಡ್ತು. ಮಳೆ ಬಂದಿದ್ದ ರೀಸನಿಂದ ಆ ಪ್ಲ್ಯಾನ್ ಅಲ್ಲಿಗೆ ಸ್ಟಾಪ್ ಮಾಡಿ ಮನೆಗೆ ಬಂದ್ವಿ ಆ್ಯಕ್ಚುಲಿ.
Okay, yes, for your wonderful performance.
It was really a Yeah, please.
Ladies and gentlemen, we
Limit ಮತ್ತೆ ಬೇಕು ಬೇಕು and you are busy, nothing to do, then switch on the screen. So what happens, minor things what you have to note, if the screen is more, they will not turn to your voices, first point. And they will not do eye contact. Very important point is they will not do eye contact. Socializing, ಬೇರೆಯವ್ರ ಜೊತೆ, ಮಕ್ಕಳ ಜೊತೆ ಆಟ ಆಡೋದಿರ್ಬೋದು, ಮನೇಲಿ ಯಾರಾದರೂ ಬಂದರೆ ಅವ್ರ ಜೊತೆ ಮಾತಾಡದೇ ಇರ್ಬೋದು. So these one thing the child needs some time to settle, but even after some try, still the child is not able to cope up with all these things. Mainly eye contact, second not I mean reciprocating to your voices, and when you call out their names, ಅವ್ರ ಹೆಸರು ಕರೆದಾಗೂ they will not turn. Sometimes the child is engaged in something.
Dance performance ಎಲ್ಲ ಮುಗ್ದಾದ್ಮೇಲೆ ಮಕ್ಳ ಕೈಲೇ ರಿವ್ಯೂ ಮಾಡಿಸಿದ್ರು. ಸೊ ಎಲ್ಲ ಮಕ್ಕಳು ವಾವ್ ಸೂಪರ್ ಅಂತೆಲ್ಲ ಕಮೆಂಟ್ ಮಾಡ್ತಿದ್ರು. ಅದಾದಮೇಲೆ ಈ ಒಂದು ಪೀಕಾಕ್ ಡ್ಯಾನ್ಸ್ ಮತ್ತು ಸಂತೋಷಕ್ಕೆ ಡ್ಯಾನ್ಸ್ ಎಲ್ಲ ಇತ್ತಲ್ಲ, ಅದಕ್ಕೋಸ್ಕರ ಅದ್ರ ಮಧ್ಯದಲ್ಲಿ ಒಂದು ಡೆವಲಪ್ಮೆಂಟ್, ಚೈಲ್ಡ್ ಡೆವಲಪ್ಮೆಂಟ್ ಬಗ್ಗೆ ಒಬ್ಬರು ಡಾಕ್ಟರ್ ಹತ್ರ ಒಂದು ಸೆಷನ್ ನಡೀತು. ತುಂಬ ಚೆನ್ನಾಗಿತ್ತು ಅದು. ಆ್ಯಕ್ಚುಲಿ ಅವ್ರು ಹೇಳಿದ್ದು ಎಲ್ಲನೂ ನಿಜ ಅಂತ ಅನ್ನಿಸ್ತು. But everything can't be followed, but we have to try ಅಂತ ಅನ್ನಿಸ್ತು. ಸೊ ನೋಡೋಣ ಎಷ್ಟು ಮಟ್ಟಿಗೆ ಅದನ್ನು ಟ್ರೈ ಮಾಡಿದ್ರೆ ಸಕ್ಸಸ್ಫುಲ್ ಆಗುತ್ತೆ ಅಂತ. ನಾನು ಹೇಳ್ದಂಗೆ ಸ್ಯಾರಿ ಶಾಪಿಂಗ್ ಎಲ್ಲ ಪ್ಲ್ಯಾನ್ ಇತ್ತು, ಬಟ್ ಆಗಲಿಲ್ಲ. ಸೊ ತಿನ್ಕೊಂಡು ಮನೆಗೆ ವಾಪಸ್ ಬಂದ್ವಿ.
ನನಗಂತೂ ತುಂಬ ಇಷ್ಟ ಆಯ್ತಪ್ಪ, ತುಂಬ ಲೈಕ್ ಆಯಿತು. ಕ್ಯೂಟಾಗಿ ಮಾಡಿದೆ.
ನೀವು ನೋಡಿದ್ರಾ?
ಹೌದು, ನಿಂಗೆ ಚಿಯರ್ ಅಪ್ ಮಾಡ್ತಿದ್ನಲ್ಲ ನಾನು.
ಮತ್ತೆ ಸೂಪರ್.
ಮತ್ತು ನಾವು ಸಾಗರ್ಗೆ ಹೋಗೋಕ್ಕೆ ಆಗ್ಲಿಲ್ವಲ್ಲ ಮಳೆ ಬಂದು. ಸಾಗರ್ ಪಪ್ಪ ಅವತ್ತು ಬಾಕ್ಸಲ್ಲಿ ಕ್ರೀಮ್ ಹಾಕೊಂಡು mango milk shake, mango juice ತಂದಿತ್ತಲ್ಲ, ಅದ್ಯಾವುದು ಚೆನ್ನಾಗಿತ್ತ ಅದು ಮಿಲ್ಕ್ ಶೇಕು? ಅದಕ್ಕೆ ಹೋಗೋಣ ಅಂದ್ಕೊಂಡ್ರೆ ಮಳೆ ಬಂತಲ್ಲ. ಎಂಥ ಎಂಥ ಮಳೆ ಬಂದಿದೆ, ಮೋಸ ಮಾಡಿದೆ ನಮಗೆ ಮಳೆ ಬಂದು.
ನಾನು ಸೆಲೆಬ್ರೇಟ್.
ನೀನು ವಿಡಿಯೋ ಮಾಡ್ತೀಯಾ? ಸರಿ, ಫಸ್ಟ್ ನಂಗೆ ಕಿಶಿ ಕೊಡು ಬನ್ನಿ. I love you.
I love you.
So ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank.